ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ತೊಂಡೆಬಾವಿ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಮತ್ತು ಕಿಸಾನ್ ಗೋಷ್ಠಿ. ಗೌರಿಬಿದನೂರಿನ ಕೃಷಿ ಇಲಾಖೆಯವರ ಸಹಯೋಗದೊಂದಿಗೆ ತಾಲೂಕಿನ ತೊಂಡೆಬಾವಿ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಮತ್ತು ಕಿಸಾನ್ ಗೋಷ್ಠಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಚಿಂತಾಮಣಿಯ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ ತನ್ವೀರ್ ಅಹಮದ್ ರವರು ವಿಕಸಿತ ಅಭಿಯಾನದ ಕುರಿತು ಮಾತನಾಡಿದರು. ಸೂಕ್ತವಾದ ರಾಗಿ ತಳಿಗಳಾದ ಎಂಆರ್ ಆರು, ಎಂಆರ್ ಒಂದು, ಎಂಎಲ್ ಮುನ್ನೂರ ಅರವತ್ತೈದು, ಕೆಎಂಆರ್ ಆರುನೂರ ಮೂವತ್ತು, ತೊಗರಿ ತಳಿಗಳಾದ ಬಿಆರ್ಜಿ ಒಂದು, ಬಿಆರ್ಜಿ ಮೂರು, ಬಿಆರ್ಜಿ ನಾಲ್ಕು ಇವುಗಳ ಬಗ್ಗೆ ಮಾಹಿತಿ ನೀಡಿದರಲ್ಲದೆ ಬೀಜಗಳನ್ನು ಬಿತ್ತುವ ಮೊದಲು ಬೀಜೋಪಚಾರ ಮಾಡಬೇಕೆಂದು ಮನದಟ್ಟು ಮಾಡಿದರು. ಮಣ್ಣು ವಿಜ್ಞಾನಿಗಳಾದ ಡಾಕ್ಟರ್ ಸಂಧ್ಯಾರವರು ಮಣ್ಣಿನ ಆರೋಗ್ಯ, ಹಸಿರೆಲೆ ಗೊಬ್ಬರ ಸಂರಕ್ಷಣೆ, ಜೈವಿಕ ಗೊಬ್ಬರದ ಬಗ್ಗೆ ಮಾಹಿತಿ ನೀಡಿದರು. ಬೆಂಗಳೂರಿನ ಎನ್ಐಎಎನ್ಪಿ ಯ ಡಾಕ್ಟರ್ ರವಿಕಿರಣ್ ಪಶುಸಂಗೋಪನೆ ಬಗ್ಗೆ ವಿವರಿಸಿದರು. ಸಹಾಯಕ ಕೃಷಿ ನಿರ್ದೇಶಕರಾದ ಮೋಹನ್ ರವರು ಇಲಾಖೆಯ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಕೃಷಿಯಲ್ಲಿ ಡ್ರೋನ್ ಬಳಕೆ ಕುರಿತು ಮಾಹಿತಿ ನೀಡಿ ಪ್ರಾತ್ಯಕ್ಷಿಕೆ ಮಾಡಲಾಯಿತು.
ರೈತರೇ ಮತ್ತು ರೈತ ಮಹಿಳೆಯರೇ, ಇವತ್ತಿನ ಕಾರ್ಯಕ್ರಮ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಅನ್ನುವಂತಹ ಕಾರ್ಯಕ್ರಮವನ್ನ ನಮ್ಮ ಇಡೀ ಭಾರತ ದೇಶದಲ್ಲಿ ಮೇ ಇಪ್ಪತ್ತೊಂಬತ್ತರಿಂದ ಜೂನ್ ಹನ್ನೆರಡನೇ ತಾರೀಕುವರೆಗೂ, ಅಂದ್ರೆ ಸತತ ಹದಿನೈದು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿರುವಂಥದ್ದು. ಬರೀ ಹದಿನಾಲ್ಕು ಪರ್ಸೆಂಟ್ ಟೆಕ್ನಾಲಜೀಸ್ ಮಾತ್ರ ರೈತರು ಅದನ್ನ ಅಳವಡಿಸ್ಕೊಂಡಿದ್ದಾರೆ ಅಂತ ಒಂದು ರಿಪೋರ್ಟ್ ಬಂದಿರುವಂಥದ್ದು. ಇವಾಗ ಹಲವಾರು ಟೆಕ್ನಾಲಜೀಸ್ ಇದಾವೆ. ಮೊದಲನೇಯಾಗಿ ನಾವು ಹೇಳೋದು ಇದು ಪೂರ್ವ ಮುಂಗಾರು ನಡೀತಾರೆ, ಸ್ಟಾರ್ಟ್ ಆಗಿರುವಂಥದ್ದು. ಇವಾಗ ಬಿತ್ತನೆ ಕಾಲ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ನಾವು ಯಾವ್ದು ಮಾಡಬೇಕು? ಈಗ ಉದಾಹರಣೆಗೆ ತಳಿಗಳು, ಈಗ ನೋಡಿದ್ರೆ ತೊಗರಿ, ರಾಗಿ, ಅಲಸಂದೆ, ಅವರೆ ಎಲ್ಲ ಬೇರೆ ಬೇರೆ ಬೆಳೆಗಳಿದ್ದಾವೆ. ಆ ಬೇರೆ ಬೇರೆ ಬೆಳೆಗಳಲ್ಲಿ ಯಾವ ಜಿಲ್ಲೆಗೆ ಯಾವ ಸೂಕ್ತವಾಗಿರುವಂತಹ ತಳಿಗಳ ಬಗ್ಗೆ ಅಂದ್ಬಿಟ್ಟು ನಾವು ಅದನ್ನ ಮಾಹಿತಿಯನ್ನು ಕೂಡ ನೀಡ್ತೀವಿ. ಈಗ ಇಲ್ಲೇ ನೀವು ನೋಡೋದಾದ್ರೆ ರ- ತೊಗರಿ ತೊಗರಿ ಇದೆ. ತೊಗರಿಯಲ್ಲಿ B R G one, B R G ಮೂರು, ಬಿ ಆರ್ ಜಿ ಐದು, ಮತ್ತೆ ಎನ್ ಟಿ ಎಲ್ ಅನ್ನುವಂಥದ್ದು ನೆಲಗಡಲೆಯಲ್ಲಿರುವಂಥದ್ದು. ಅದೇ ರಾಗಿಯಲ್ಲಿ ರಾಗಿಯಲ್ಲಿ ನೋಡಿ ಎಂ ಆರ್ ಒನ್ ಇದೆ, ಎಂ ಆರ್ ಸಿಕ್ಸ್ ಸಿಕ್ಸ್ ಇದೆ, G P U twenty eight ಇದೆ, M L three sixty five ಇದೆ, K M R six thirty ಅನ್ನುವಂಥದ್ದು ಇದೆ. ಅಂದ್ರೆ ಈ ಯಾವ ತಳಿ ಯಾವ ಕಾಲಕ್ಕೆ ಸೂಕ್ತ, ಉದಾಹರಣೆಗೆ ಈಗ ನಮಗೆ ಒಳ್ಳೆ ಮಳೆ, ಮೊದಲನೇ ಮುಂಗಾರು ಮಳೆ ಬಿತ್ತು. ಮಳೆ ಬಿದ್ದಾಗ ನಾವು ಯಾವ ತರ ತಳಿಗಳಿಗೆ ಹೋಗ್ಬೇಕಾಗುತ್ತೆ? ಮಳೆ ಏನಾದ್ರೂ ತಡ ಆಯಿತು ಅಂತ ಸಂದರ್ಭದಲ್ಲಿ ನಾವು ಯಾವ ತಳಿಗೆ ಹೋಗ್ಬೇಕಾಗುತ್ತೆ? ಇನ್ನು ಒಂದ್ ತಿಂಗಳು ಮಳೆನೇ ಬಿದ್ದಿಲ್ಲ ಅಂತ ಸಮಯದಲ್ಲಿ ನಾವು ಅಲ್ಪಾವಧಿ ತಳಿಗಳನ್ನ ನಾವು ಹೋಗ್ಬೇಕಾಗುತ್ತೆ. ದೀರ್ಘಾವಧಿ ತಳಿಗಳು, ಮಧ್ಯಮಾವಧಿ ತಳಿಗಳು ಮತ್ತು ಅಲ್ಪಾವಧಿ ತಳಿಗಳು ಅಂತ. ಇದು ಬೀಜದ. ಆದ್ರೆ ಇನ್ನೊಂದು ಕಡೆ ಬೀಜೋಪಚಾರ ಅಂತ ಹೇಳ್ತೀವಿ. ಇವಾಗ ನಾವು ನೋಡ್ತಾ ಇದೀವಿ, ನಾವು ಬಿತ್ತನೆಯನ್ನ ಬಿತ್ತನೆ ಬೀಜವನ್ನ ನಾವು ಹಾಕ್ತಾ ಇದ್ದೀವಿ, ಆದ್ರೆ ಮೊಳಕೆ ಬರ್ತಾ ಇಲ್ಲ, ಅಥವಾ ಇನ್ನೊಂದು ರೋಗ ಜಾಸ್ತಿ ಬರ್ತಾ ಇದೆ, ಕೀಟಗಳು ಜಾಸ್ತಿ ಬರ್ತಾ ಇದ್ದಾವೆ. ಇದಕ್ಕನ್ನ ತಡೆಯಬೇಕಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ಬೀಜೋಪಚಾರವನ್ನ ನಾವು ಮಾಡ್ಬೇಕಾಗತ್ತೆ. ಈಗ ತೊಗರಿಯಲ್ಲಿ ನಾವು ತಗೊಳೋದಾದ್ರೆ ಸೂಕ್ಷ್ಮಾಣು ರೈಸೋಬಿಯಂ ಮತ್ತು ಟ್ರೈಕೋಡರ್ಮಾ ಅನ್ನುವಂತಹ ಒಂದು ಸೂಕ್ಷ್ಮಾಣು ಜೀವಿ ಇದೆ, ಅದರಿಂದ ನಾವು ಬೀಜೋಪಚಾರವನ್ನ ಮಾಡ್ಬೇಕಾಗುತ್ತೆ. ಅದೇ ರೀತಿಯಲ್ಲಿ ರಾಗಿ ರಾಗಿಯಲ್ಲಿ ನಾವು ಬೀಜ ಬೀಜೋಪಚಾರ ಮಾಡ್ಬೇಕಂದ್ರೆ ಅಸಿಟೋಬ್ಯಾಕ್ಟರ್ ಅನ್ನುವಂತಹ ಸೂಕ್ಷ್ಮಾಣು ಜೊತೆ ಜೀವಿ ಜೊತೆ ನಾವು ಅದನ್ನ ಬೀಜೋಪಚಾರವನ್ನ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಯಾವ ರೀತಿಯಲ್ಲಿ ವೈಜ್ಞಾನಿಕವಾಗಿ ನಾವು ಬೆಳೆಗಳನ್ನ ಬೆಳಿಬೇಕು, ಇದೆಲ್ಲರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನ ನಾವಿಲ್ಲಿ ಹಮ್ಮಿಕೊಂಡಿರುವಂಥದ್ದು. ಈಗ ಮಣ್ಣು ತುಂಬ ನಮ್ಮ ನಮ್ಮ ದೇಹದಲ್ಲಿ ರಕ್ತದ ಪಾತ್ರ ಏನಿದೆಯೋ, ಅಂದ್ರೆ ರಕ್ತ ಚೆನ್ನಾಗಿದೆ ಇಡೀ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ರೀತಿಯಲ್ಲಿ ಕೃಷಿಯಲ್ಲಿ ಕೃಷಿಯಲ್ಲಿ ಚೆನ್ನಾಗಿರ್ಬೇಕಂದ್ರೆ, ಒಳ್ಳೆ ಉತ್ತಮ ಬೆಳೆ ಬೆಳಿಬೇಕಂದ್ರೆ, ಊಟ ಒಳ್ಳೆ ಇಳುವರಿ ಬರ್ಬೇಕಂತ ಹೇಳಿದ್ರೆ ಮಣ್ಣಿನ ಆರೋಗ್ಯ ತುಂಬಾನೇ ಪ್ರಮು ಪ್ರಾಮುಖ್ಯವಾಗಿರುವಂತಹ ಒಂದು ವಿಷಯ. ಆ ವಿಷಯದ ಕುರಿತು ಮಾಹಿತಿಯನ್ನು ನೀಡಿದ್ದಕ್ಕೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನದ ಸಂಧ್ಯಾ ಮೇಡಮ್ ಅವರು ಬಂದರೆ ಅವರು ಕೂಡ ಅದರ ಬಗ್ಗೆ ಮಾಹಿತಿ ನೀಡ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೈನುಗಾರಿಕೆ ಜಾಸ್ತಿ, ಪಶುಸಂಗೋಪನೆ ಜಾಸ್ತಿ. ಈ ವಿಷಯದ ಬಗ್ಗೆ ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಇವರು ಡಾಕ್ಟರ್ ರವಿ ಕಿರಣ್ ಅಂತ N I A N P ಇಂದ ಬಂದಿರುವಂತಹ ಒಬ್ಬ ಹಿರಿಯ ವಿಜ್ಞಾನಿಗಳು, ಅವರು ಕೂಡ ಮಾಹಿತಿಯನ್ನ ನೀಡ್ತಾರೆ. ನಮ್ಮ ಕೃಷಿ ಇಲಾಖೆಯಲ್ಲಿರುವಂತಹ ವಿವಿಧ ಯೋಜನೆಗಳ ಬಗ್ಗೆ, ಸ್ಕೀಮ್ಸ್ ಬಗ್ಗೆ ಮಾಹಿತಿಯನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಮೋಹನ್ ಸರ್ ಅವರು ಇದ್ದಾರೆ, ಅವರು ಕೂಡ ಮಾಹಿತಿಯನ್ನ ಅದರ ಬಗ್ಗೆ ನಿಮ್ಗೆ ನೀಡ್ತಾರೆ. ಈಗ ಮೊದಲನೆಯಾಗಿ ನಮ್ಮ ಕುರುಬೂರು ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಾದಂತಹ ಸಂಧ್ಯರವರು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. Madam please.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಎಲ್ಲಾ ರೈತ ಬಾಂಧವರಿಗೂ ನನ್ನ ಮುಂಜಾನೆಯ ನಮಸ್ಕಾರಗಳು. ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಭಾರತ ದೇಶ ಕೃಷಿಯನ್ನು ಆಧಾರಿತವಾಗಿರುವಂತಹ ದೇಶ. ಕೃಷಿಯ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ರೈತರು ಅಥವಾ ಜನರು ಕೃಷಿಯನ್ನ ಮೇ ಮೊದಲ ಉದ್ಯೋಗವನ್ನಾಗಿ ಅಳವಡಿಸಿಕೊಂಡಿರುವಂತಹ ದೇಶ. ಆದ್ರೆ ಕೃಷಿ ದಿನದಿಂದ ದಿನಕ್ಕೆ ಹಿಂದೆ ಹೆಜ್ಜೆ ಹಾಕ್ತಾ ಇದೆ. ಯಾಕೆ ಅಂತ ಕಾರಣ ತಿಳ್ಕೊಂಡಿದ್ದೀರಾ? ಕೃಷಿ ಪ್ರಧಾನವಾಗಿರುವಂತಹ ದೇಶ ಕೃಷಿಯಲ್ಲಿ ಕಡಿಮೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಕೃಷಿಯಲ್ಲಿ ಅತ್ಯುತ್ತಮ ಇಳುವರಿನ ಪಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಅನೇಕ ರೀತಿಯ ತಂತ್ರಜ್ಞಾನಗಳು ಬಂದಿದ್ರು ಕೂಡ ಅದನ್ನ ಇನ್ನ ಎಲ್ಲಾ ರೈತರು ಅಳವಡಿಸಿಕೊಂಡಿಲ್ಲ, ಅದ್ರ ಬಗ್ಗೆ ಅರಿವು ಮೂಡಿಸಿಲ್ಲ. ಅದರಲ್ಲಿ ಕೃಷಿಗೆ ಮೇಯ್ನ್ ಆಗಿ ಬೇಕಾಗಿರುವಂತದ್ದು ನೈಸರ್ಗಿಕವಾಗಿರುವ ದೊರೆಯುವಂತ ವಸ್ತು ಯಾವುದೆಲ್ಲ ಹೇಳಿ? ಮಣ್ಣು ಮತ್ತೆ ನೀರು ಅಲ್ವಾ? ಮಣ್ಣಿನ ನಮ್ಮ ಆರೋಗ್ಯ ಯಾವ ತರ ತುಂಬಾ ಇಂಪಾರ್ಟೆಂಟು ಅದೇ ತರ ಮಣ್ಣಿನ ಆರೋಗ್ಯನೂ ತುಂಬಾ ಇಂಪಾರ್ಟೆಂಟು. ಇತ್ತೀಚಿನ ದಿನಗಳಲ್ಲಿ ಅನೇಕ ರೀತಿಯಲ್ಲಿ ನಾವು ರಾಸಾಯನಿಕಗಳನ್ನ ಅತಿ ಹೆಚ್ಚಾಗಿ ಮಣ್ಣಿಗೆ ನಾವು ಬಳಕೆ ಮಾಡುತ್ತಿರೋದ್ರಿಂದ ಮಾಡ್ತಿರೋದ್ರಿಂದ ಮಣ್ಣಿನ ಆರೋಗ್ಯ ಹಾಳಾಗ್ತಿದೆ, ಮಣ್ಣಿನ ಫಲವತ್ತತೆನೂ ಕಡಿಮೆ ಆಗ್ತಾ ಹೋಗ್ತಿದೆ. ಈ ಒಂದು ಮಣ್ಣಿನ ಆರೋಗ್ಯ ಮತ್ತೆ ಮಣ್ಣಿನ ಫಲವತ್ತತೆ ಸಸ್ಯದ ಬೆಳವಣಿಗೆ ಅಥವಾ ಸಸ್ಯದಲ್ಲಿ ರೋಗ ಮತ್ತೆ ಕೀಟಗಳ ರೋಗ ನಿರೋಧಕ ನಿರೋಧಕತೆಯನ್ನು ಶಕ್ತಿಯನ್ನ ಜಾಸ್ತಿ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಈ ಮಣ್ಣಿನ ಆರೋಗ್ಯನ ಹೇಗೆ ಕಾಪಾಡ್ಕೋಬೇಕು? ಯಾರಾದ್ರೂ ಒಂದೆರಡು ತಂತ್ರಜ್ಞಾನಗಳ ಬಗ್ಗೆ ಹೇಳ್ತೀರಾ? ರಾಸಾಯನಿಕಗಳನ್ನ ಬಳಸೋದಲ್ಲದೆ ಮಣ್ಣಿನ ಆರೋಗ್ಯ ಅಥವಾ ಮಣ್ಣಿನ ಫಲವತ್ತತೆನ ಜಾಸ್ತಿ ಮಾಡೋದಕ್ಕೆ ಏನೇನು ಮಾಡ್ಬೋದು? ಮಣ್ಣಿನಲ್ಲಿ ಸಾವಯವ ಅಂಶನ ಜಾಸ್ತಿ ಮಾಡಬೇಕು. ಏನೋ ಆರ್ಗ್ಯಾನಿಕ್ ಅಂತ ನಾವು ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತೀವಿ, ಕನ್ನಡದಲ್ಲಿ ಅದಕ್ಕೆ ಸಾವಯವ ಅಂಶ ಅಂತ ಹೇಳ್ತೀವಿ. ಸಾವಯವ ಇಂಗಾಲದ ಅಂಶ ಜಾಸ್ತಿ ಮಾಡಿದ್ರೆ ಮಣ್ಣು ತನ್ನಂತಾನೆ ಫಲವತ್ತತೆಯನ್ನು ಹೆಚ್ಚುತ್ತೆ. ಇದಕ್ಕೆ ಆಲ್ರೆಡಿ ಇವರು ನಮ್ಮ ಹಿರಿಯರು ಹೇಳಿದ್ರು, ಕೊಟ್ಟಿಗೆ ಗೊಬ್ಬರನ ಅತಿ ಹೆಚ್ಚಾಗಿ ಬಳಸಬೇಕು. ಸಾವಯವ ಅಂಶನ ನಾವು ಜಾಸ್ತಿ ಮಣ್ಣಲ್ಲಿ ಕೃಷಿಯಲ್ಲಿ ಬಳಕೆ ಮಾಡಬೇಕು. ಇವಾಗ ಏನಾಗಿದೆ, ಒಂದು ನೂರಲ್ಲಿ ಎಪ್ಪತ್ತು ಭಾಗ ರಾಸಾಯನಿಕಕ್ಕೆ ಹೋಗ್ತಿದೀವಿ, ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ನಾವು ಸಾವಯವ ಗೊಬ್ಬರ ಉಪಯೋಗಿಸ್ತಾ ಇದೀವಿ. ಆದ್ರೆ ಅದು ಸಿನಾರಿಯೋ ಉಲ್ಟಾ ಆಗ್ಬೇಕು. ಎಪ್ಪತ್ತು ಭಾಗ ನಾವು ಸಾವಯವನ ಬಳಕೆ ಮಾಡಬೇಕು, ಉಳಿದಿದ್ದ ಅಮೌಂಟ್ ನ ನಾವು ರಾಸಾಯನಿಕಗಳಲ್ಲಿ ಆ ಬಳಕೆ ಮಾಡಿದ್ರೆ ಸಾಕಾಗತ್ತೆ. ಒಂದು ಬೆಳೆಗೆ ಒಂದಿಷ್ಟು ಗೊಬ್ಬರ ಅಂತ ಬೇಕಾಗುತ್ತೆ, ಪೋಷಕಾಂಶ ಬೇಕಾಗುತ್ತೆ, ಅದು ಎಷ್ಟು ಬೇಕೋ ಅಷ್ಟನ್ನೇ ಹೀರ್ಕೊಳ್ಳುವಂಥದ್ದು. ಇವಾಗ ಯೂರಿಯಾ ಹಾಕ್ತೀರಾ, ಯೂರಿಯಾ ಐವತ್ತು ಕೆಜಿ ಹಾಕೋತ್ರ ರೈತರು ನೂರೈವತ್ತು ಕೆಜಿ ಹಾಕ್ತಾರೆ ಅಲ್ವಾ? ಹಾಕ್ತೀರಾ ಇಲ್ವಾ?
ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ. ಇಲ್ಲಿ ಧೂಳಿರುತ್ತೆ ಸ್ವಲ್ಪ, ಈ ಕಡೆ ಧೂಳು ಧೂಳು ಬಂದ್ಬಿಡಿ ಸ್ವಲ್ಪ. ನೋಡಿ, ನೀರು ನೋಡಿ, ಕಾಣ್ತದೆ ನೀರು ನೋಡಿ.